Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಪಾಪುಗೆ ಕಿವಿ ಚುಚ್ಚಿಸೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲೂ ಸ್ಕಿಪ್ ಮಾಡ್ದಲೇ ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ thanks. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಅವಾಗ ನನ್ನ ವೀಡಿಯೋನ ಚೆಕ್ ಮಾಡಿ ನೋಡ್ಬೋದು.
ಹಾಯ್ ಮಾಡು,
Hi hi.
Hi ಮಾಡಪ್ಪ ನೀನು. ಚಿನ್ನಮ್ಮ ಚಿನ್ನಮ್ಮ,
Don't worry baby, Chinnamma Chinnamma.
ಇದೇನ ಮನಸ್ವಿ ಹೊಸದು ಚೌಟ್ರಿ ಆಗಿರೋದು ಕ್ಷೀರಭವನ, ಚೆನ್ನಾಗೈತಲ್ವಾ?
ಇದು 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 ಬೆಂಗಳೂರು ಹಾಲು ಉತ್ಕೋ ಹಾಲುಗೆ
ಏನೋ ಫಂಕ್ಷನ್ ನಡೀತದೆ.
ಸಹಕಾರ ಸಂಘ ಕಣೆ, ಡೈರಿ.
ಇದು ಚೌಟ್ರಿ ಎಲ್ಲ
ಹ್ಞೂ, ಮಿನಿ ಡೈರಿ, ದೊಡ್ಡ ಡೈರಿ.
ಚೆನ್ನಾಗತ್ ಕಣಿ, ಸಖತ್ತಾಗದೆ.
ಬೆಂಗಳೂರು ಐತಲ್ಲ, ಇಲ್ಲಿ ಮಾಡವ್ರೀಗ. ಹಾಲಿನ ಡೈರಿ ಅದನ್ನೇ ಉದ್ಘಾಟನೆಗೆ ಎಮ್ ಎಲ್ ಎ ಬರ್ತಾರದು.
ಅದಕ್ಕೆ ಓ ಗೊಂಬೆಗಳೆಲ್ಲ ಇಕ್ಕರ್ ಕಣಿ, ಜೋರ ಮಾಡ್ತಾವ್ರೆ.
ಹಾ, ಹ್ಞೂ, ಅವಳು ತಾನೇ ಅವಳು. ಹ್ಞೂ, ಅಂಕನಾಳಿ ಅವಳು.
ಪೊಲೀಸ್ ಆಗೋರು ಅವರು.
ಹ್ಞೂ.
ಫುಲ್ಲು ಪೊಲೀಸ್ ಸೆಕ್ಯೂರಿಟಿನೇ ಹಾಕ್ಬಿಟ್ಟಿದ್ದಾರೆ.
ನಾನು ಮತ್ತು ನಮ್ಮ ಅಕ್ಕ ಅಪ್ಪ ಹೋಗಿದ್ದೋ ಪಾಪುಗೆ ಕಿವಿ ಚುಚ್ಚಿಸೋಣ ಅಂತ. ಅಪ್ಪ ಎಲ್ಲೋ ಹೋದರು, ನಾನು ಅಂಗಡಿಗೆ ಸಾಮಾನು ತೊಗೊಬರ್ತೀನಿ ನೀವು ಹೋಗಿರಿ ಅಂತ. ಅದಕ್ಕೆ ನಾನು ಮತ್ತು ಅಕ್ಕ ಪಾಪ ಮೂರು ಜನನು ಜ್ಯುವೆಲರಿ ಶಾಪ್ ಹತ್ರ ಹೋದೋ. ಸ್ವಲ್ಪ ಇಲ್ಲೇ ಹತ್ತಿರ ಇರೋದ್ರಿಂದ ನಡ್ಕೊಂಡು ಹೋಗ್ತಿದ್ದೋ. ಅಕ್ಕ ಪಾಪು ನಿಂತ್ಕೊಂಡು ಮುಂದೆ ಹೋಗ್ತಿದ್ಲು, ನಾನು ಹಿಂದೆ ಹೋಗ್ತಿದ್ದೆ. ಸೊ ಜ್ಯುವೆಲರಿ ಹತ್ರ ಬಂದು
ಕ್ಲೋಸ್ the door. ಹ್ಞೂ, ನೀನು ಫಿಲ್ಟರ್ ನೀರು ಕುಡಿಯಲ್ವಾ? ನಾಷ್ಟ ಮಾಡ್ತಾವ್ರಂತೆ, ಬರ್ತಾರೆ. ಅಯ್ಯೋ, ಅವ್ರ ಮನೆ ಇಲ್ಲೇ ಅಲ್ವಾ? ಅವ್ರ ಮನೆ ಇಲ್ಲೇ ಅಲ್ವಂದೆ. ನಂಬರು ಹಾಕ್ಬಿಟ್ಟವ್ರವ್ರು.
ಸೊ ಅವ್ರ ಮನೆ ಇಲ್ಲೇ ಹತ್ತಿರ ಇರೋದ್ರಿಂದ ಶಾಪು ಮಗಡಿಲೇ ಇಟ್ಕೊಂಡಿದ್ದಾರೆ. ಅವರು ಬಂದರು, ಬಂದು ಓಪನ್ ಮಾಡಿದ್ರು. ಸೊ ನಾವು ಬಂದಾದಮೇಲೆ ಎಲ್ಲ ಕ್ಲೀನ್ ಏನಿರುತ್ತೆ ಕ್ಲೀನೆಲ್ಲ ಮಾಡ್ಕೊಂಡು ಒಡವೆ ಎಲ್ಲ ಸೆಟ್ ಮಾಡ್ಕೋತಿದ್ರು ಆ ಜಾಗಕ್ಕೆ ಎಲ್ಲ. ನಾವು ಕಿವಿ ಚುಚ್ಚಿಸೋದಲ್ವ, ಬಿಸಿಲಾಗ್ಬಿಡುತ್ತೆ, ಪಾಪುನ ನಾವು ಬಸ್ಸಲ್ಲಿ ಬೇರೆ ಕರ್ಕೊಂಡು ಹೋಗೋದ್ರಿಂದ ಪಾಪು ಬಿಸಿಲಾಗ್ಬಿಡುತ್ತೆ ಅಂತ ನಾವು ಬೆಳಗ್ಗೆನೇ ಹೋದೋ. ಸೊ ಅವ್ರು ಇನ್ನೂ ಬಂದಿರಲಿಲ್ಲ. ಆಮೇಲೆ ಅಪ್ಪ ಕಾಲ್ ಮಾಡಿದ್ರಂತೆ. ಸೊ ಬರ್ತೀನಿ, ನಾಷ್ಟ ಮಾಡ್ತಿದ್ದೀನಿ ಅಂತ ಅಂದಿದ್ರಂತೆ. ಆಮೇಲೆ ಬಂದರು, ಬಂದು ಓಪನ್ ಮಾಡಿದ್ರು. ಓಪನ್ ಮಾಡಿ ಕ್ಲೀನೆಲ್ಲ ಏನೇನಿರುತ್ತೆ ಅದನ್ನೆಲ್ಲ ಮಾಡಿಬಿಟ್ಟು ಒಡವೆಗಳೆಲ್ಲ ಸೆಟ್ ಮಾಡಿದ್ರು ಆ ಆ ಜಾಗಕ್ಕೆಲ್ಲ.
ಇಡೀ ಬಂದು
ಸೊ ನಾನು ಮತ್ತು ನಮ್ಮ ಅಕ್ಕ ಅಲ್ಲೇ ಕುತ್ಕೊಂತ ಕುತ್ಕೊಳ್ಳಿ ಅಂತ ಹೇಳಿದರು.
ಇವಾಗ ಹೆಂಗ್ ಕಾಣ್ತೀನಿ ನೋಡು.
ಸೊ ಕೂತಿದ್ದೋ.
ಅವ್ರ ಕಿವಿ ಚುಚ್ಚಿಸಾದ್ಮೇಲೆ ಹೆಂಗ್ ಕಾಣ್ತಾಳೆ ನೋಡು. ಕಳ್ಳಪಾಪು. ನನ್ನ ಕೂದಲೆಲ್ಲ ಉದ್ರೇ ಹೋಯ್ತು, ಎಟೇಟಪ್ಪ ನೋಡಿ, ಸಣ್ಣ ಕಿವಿ ಚುಚ್ಚಿದಾಗ್ಲೇ ಒಂಥರ ಕಾಣ್ತಾಳೆ ಇವಾಗ.
ಹ್ಮ್ ನೋಡ, ಅವ್ರ ತಾಯಂದ್ರ ಯೋಚನೆ ಚೇಂಜ್ ಆಗೋಯ್ತದೆ. ಹೆಂಗೈತಪ್ಪ ಹೊಸ ಜೀವನ? ಆ.
ಚೆನ್ನಾಗದೆ.
ಬರ್ತಾ ಇರ್ತಾರೆ ಯಜಮಾನ್ರು.
ಹಾಂ, ಬರ್ತಾ ಇರ್ತಾರೆ. ಪಾಪು ನೋಡೋಕೆ ಬರ್ತಾ ಇರ್ತಾರಲ್ಲ.
ಹತ್ರ ಅಲ್ವಾ ಮೆಳ್ಳಳ್ಳಿ?
ಅದೇನು ಕ ಐದು ನಿಮಿಷಕ್ಕೂ ಬರ್ಬೋದು, ಐದು ನಿಮಿಷಕ್ಕೆ ಬರ್ಬೋದು ಹತ್ರ.
ಆ ಅಷ್ಟೇನಾ?
ಹ್ಞೂ,
ಎಷ್ಟು ಕಿಲೋಮೀಟರ್
ಹತ್ರ ಒಂದು ಎರಡೂವರೆ ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್.
ಮೆಳಳ್ಳಿ ಅಲ್ಲೇ ಹತ್ರ.
ಅಷ್ಟೇನಾ? ಇವಾಗ ನಡ್ಕೊಂಡೇ ಬಂದ್ಬಿಡ್ಬೋದತ್ತ.
ಹಾಂ,
ಅಯ್ಯೋ, ಅವಾಗ ಯಾರು ನಡ್ಕೊ ಬರೋರು, ಈಗ ಯಾರು ನಡ್ಕೊ ಬರ್ತಾರೆ?
ಹಾ, ನಡ್ಕೊಂಡು ಹೋಗ್ತಾರೆ, ನಡ್ಕೊಂಡೆ ಹೋಗ್ತಿಲ್ಲ ಬಸ್.
ಎಲ್ಲ ಗಾಡಿಗಳ ಅಲ್ಲ, ಬೆಳಗ್ಗೆ ವಾಕಿಂಗ್ ಬಂದಂಗೆ ಬಂದ್ಬಿಡ್ಬೋದು ಒಂದೇನ.
ಎಲ್ಲ ಗಾಡಿಗಳವೆ, ಈಗ ಯಾರು ನಡ್ಕೊ ಬರಲ್ಲ. ಅಯ್ಯ, ನಡ್ಕೊಂಡೇ ಹೋಯ್ತಿದ್ರು.
ತಿರ್ಗಿ ಈ ಕಡೆಗೆ ನನ್ನ ಮಗಳನ್ನ ತೋರ್ಸ. ಪಾಪು ಇಲ್ಲಿ
ಹಾಲ್ ಮಾಡ್ತಾರು
ಆರು ಜಾಸ್ತಿ, ಆರು ಸಾವಿರ ಕೊಟ್ಟೆ.
ಚೆನ್ನಾಗೈತಲ್ಲ.
ಕೆ ಡಿ ಎಂ ಐದು ಸಾವಿರ ಕೊಟ್ಟೆ.
ಇದೀಗ ಟ್ರೆಂಡಿಂಗ್ ಅಲ್ವಾ?
ಏನೆಲ್ಲ ಬಿಚ್ಚಾಕಲ್ಲ ಆಮೇಲೆ ಕೊನೆಗೆಲ್ಲ.
ಚೆನ್ನಾಗಿ. ಪಾಪ ಬೇಕಾ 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 ಇದು?
ಆ ಆರು ಸಾವಿರದ ಎಂಟುನೂರು.
ಆರ್ ಸಾವಿರದ ಎಂಟುನೂರು ಹಾಲ್
ಬೇಕಾ ಬೇಕಾ ಅಂದರೆ ಅಳ್ತಾವಳೆ.
ಚಿನ್ನ ಚಿನ್ನ ಅಂತ ಅವಳೆ ಇವಳು. ಯಾಕವ ಯಾಕೆ ಇದು?
ಇದು ಶ್ರೀ ಕಾರ್ವೇಗ ಗಣೇಶೋತ್ಸವ ಸಮಿತಿ ಮಾಗಡಿ ಇವರ ಕಡೆ ಭಾನುವಾರ ನಡೆಯಲಿರುವ ಬೃಹತ್ ಶೋಭಾಯಾತ್ರೆಯಲ್ಲಿ ಸಮಸ್ತ ಪುಣ್ಯಬಂಧುಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನಿನ್ ಏನ್ ಮಾಡ್ದೆ ಗೊತ್ತಾ? ಇಟ್ಕೊಂಡಿರ್ತಾಳೆ. ಆಮೇಲೆ ಲಾಸ್ಟ್ ಇದೇನ್ ಬೀಳ್ತವೆ ಅನ್ನೋ ಮೂಮೆಂಟ್ ಅಲ್ಲಿ ಕಟ್ ಮಾಡಿ ಮಡಿಕೊಬಿಡು, ಇಲ್ಲಾಂದ್ರೆ ಬಿದ್ದೋಯ್ತವೆ ಎಲ್ ಬೇಕು ಅಲ್ಲಿ.
ದಯಮಾಡಿ ಅನ್ನದಾಸೋಹಕ್ಕೆ ಎಲ್ಲರೂ ಸಹಕರಿಸಬೇಕು.
ನಾನ್ ನಮ್ಮ ಹುಡುಗರ ಹಂಗೆ ಮಾಡಿ ಮಾಡಿಕೊಂಡಿದ್ದು ನಾನು. ಈಗೆಲ್ಲ ಮಕ್ಳು ಕುದಿಸೋರೆ ಐತಂತವೆ.
ಅನ್ನದಾಸೋಹಕ್ಕೆ ಸೇವೆ ಸಲ್ಲಿಸಿರುವವರು ಕೌಂಟರ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳತಕ್ಕದ್ದು. ಇಂದು ಶ್ರೀದೇವಿ ದೇವಿಯ ದಿವ್ಯ ಸ್ವರೂಪ ಕುಟುಂಬ ಸಮೇತರಾಗಿ ಬಂದು
ಗುವಾ ಗುವಾ ಗುವಾ
ಇವಯ್ಯ ಎಲ್ಲೋದ್ಲೇ?
ಗುವಾ.
ಇದೆಲ್ಲೋ ಕುತ್ಕೊಬಿಟ್ಟಾನೋ.
ದಾಸೋಹ ಯುವ
ತಳಿ
ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಳುವವರು ಕೌಂಟರ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳತಕ್ಕದ್ದು.
ಚಿನ್ನಮ್ಮ, ಆಗೋಯ್ತು, ಸುಮ್ಮನೆ ಇರು ಬಂಗಾರಿ, ಆಗೋಯ್ತು. ವಾ, ಆಗೋಯ್ತು ನಮಗಿಗೆ.
ಇಲ್ಲಿ ಅವ್ವ ಬಂಗಾರಿ ಬಂಗಾರಿ.
ಒಂದ್ ಚುಚ್ಚಾಯ್ತು, ಅಳ್ತಾಳೆ.
ಆಯ್ತು ಬಿಡು.
ಆಗೋಯ್ ಸುಂದರ ಆಗೋಯ್.
finally ನಮ್ಮ ಪಾಪುಗೆ ಕಿವಿ ಚುಚ್ಚಿಸ್ತು. ಸೊ ಹೇಗೆ ಕಾಣ್ತಿದ್ದಾಳೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಸೊ ನನ್ನ ಮಗಳು ಕಿವಿ ಚುಚ್ಚಿಸಾದ್ಮೇಲೆ ಒಂಥರ ಕಾಣ್ತಿದ್ದಾಳೆ, ಕಿವಿ ಚುಚ್ಚಿಸೋ ಮುಂಚೆನೇ ಒಂಥರ ಕಾಣ್ತಿದ್ಲು. ಸೊ ಈಗಲೇ ಒಂಥರ ಕಾಣ್ತಾಳೆ ಕ್ಯೂಟಾಗಿ. ಸೊ ನಿಮ್ಗೆ ಯಾವ ಥರ ಕಾಣ್ತಿದ್ದಾಳೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಅಕ್ಕ ತರಕಾರಿ ತೊಗೋಬೇಕು ಅಂತ ಅಂದ್ಬಿಟ್ಟು ತರಕಾರಿ ತೊಗೋತಿದ್ದಾಳೆ.
ಏ ಇಕ್ಕು ಕೆಳಕ್ಕೆ ಪಾಪ ಇಟ್ಕೊಳಕಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಿಡ್ಕೊಳಕ್
ಬಾರ ಆಯ್ತು.
ಅವ್ವ ಆಯ್ತು, ಸುಮ್ಮನೆ ಸುಮ್ಮನೆ. ಬ್ಯಾಗ್ ಹಿಡ್ಕೊ, ನನ್ ಬ್ಯಾಗ್
ಆಗಲ್ಲ ಅಲ್ಲಿ ಇಕ್ಕು ಕೆಳಗಕ್ಕೆ. ಎಲ್ಲ ಪಾಪನ ಎತ್ಕೊಂಡು ನಾನು ಇಟ್ಕೊ ಅಂತೇಳಿ ಆಗಲ್ಲ ನನ್ನ.
ಈ ಬ್ಯಾಗು ಹಿಡ್ಕೊಳಕಲ್ವಾ? ಹಿಡ್ಕೊ ಬ್ಯಾಗ.
ಆಗಲ್ಲ.
ತರಕಾರಿ ಎಲ್ಲ ತೊಗೊಂಡಾದ್ಮೇಲೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಬಂದು ಅಕ್ಕ ಮನೆಗೆ ಏನಾದರೂ ತಿಂಡಿ ತೊಗೋಬೇಕು ಅಂತ ಅಂದ್ಕೊಂಡು ಬಂದಳು. ಸೊ ನಾನೇನೂ ತೊಗೊಳ್ಳಿಲ್ಲ, ಒಂದೇ ಒಂದು ಬ್ರೆಡ್ ರೋಸ್ಟ್ ತೊಗೊಂಡು ತಿಂದೆ ಅಷ್ಟೇ. ಅಲ್ಲಿ ಇನ್ನೇನು ತಿನ್ನೋಕ್ಕಾಗಲ್ಲ, ಬೇಕರಿ ಐಟಮ್ಸ್ ಈಗ ನಾನು ತಿನ್ನಬಾರ್ದು. ಸೊ ಅದಕ್ಕೆ ನಾನೇನು ತಿಂದಿಲ್ಲ, ಬ್ರೆಡ್ ರೋಸ್ಟ್ ಮಾತ್ರ ತಿಂದೆ.
ಫುಲ್ ಮೊಟ್ಟೆ ಅಂದ್ರೆ ಒಂದು, ಅರ್ಧ ಮೊಟ್ಟೆ ಅಂದ್ರೆ ಇಲ್ಲಿ ಪಪ್ಪು, ನೀನು ಕಿವಿ ಚುಚ್ಚಿಸ್ಕೊಬಿಟ್ಟಿದ್ಯಾ? ಹೇಗ್ ಕಾಣ್ತಿದ್ಯಾ ನೋಡು, ಸೂಪರ್ ಆಗಿ ಕಾಣ್ತಿದ್ಯಾ ಬಂಗಾರಿ. ಲಡ್ಡು ಇಲ್ಲಿ, ಲಡ್ಡು ಇಲ್ಲಿ.
ಬಸ್ ಇರಲಿಲ್ಲ, ಸೊ ನಾವು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಟೋಗೆ ಬಂದು. ಆಟೋ ಆದರೆ ಸ್ವಲ್ಪ ಬೇಗನೆ ಹೋಗುತ್ತೆ, ಎಲ್ಲೂ ಅಷ್ಟಾಗಿ ನಿಲ್ಲಿಸಲ್ಲ, ಬಸ್ ಲೇಟಾಗಿ ಬರುತ್ತೆ ಅಂತ ಅಂದ್ಕೊಂಡು ನಾವು ಆಟೋಗೆ ಬಂದು.
ಮನೆಗೆ ಬಂದು ಸೊ ಮನೆಗೆ ಬಂದಾದ್ಮೇಲೆ ಅಮ್ಮ ಕೇಳ್ತಿದ್ರು, ಪಾಪ ಅಳ್ತಿದ್ಲಾ ಅಂತ. ಹ್ಞೂ, ಅಳ್ತಿದ್ಲು, ತುಂಬಾ ಅಳ್ತಿದ್ಲು, ರಚ್ಚೆ ಹಿಡ್ಕೊಂಡಿದ್ಲು ಸ್ವಲ್ಪ ಹೊತ್ತು ಅಂತ ಹೇಳಿದೆ. ಸೊ ಚುಚ್ಚ ಚುಚ್ಚೋ ತನಕ ಅಳ್ತಿದ್ಲು. ಸೊ ಚುಚ್ಚಾದ್ಮೇಲೆ ಆರಾಮಾಗಿ ಸ್ಟ್ರಾಂಗ್ ಆಗಿದ್ಲು ಅಂತಲೇ ಹೇಳ್ತಿದ್ದೆ ನನ್ನ ಮಗಳು. ಸೊ ಅವಳು ಚುಚ್ಚೋ ತನಕ ಮಾತ್ರ ಅಳ್ತಿದ್ಲು. ಸೊ ಆಮೇಲೆ ಎಲ್ಲರ ಥರ ನಾರ್ಮಲಾಗಿ ಆಡಿಕೊಂಡು ನೋಡಿಕೊಂಡು ಎಲ್ಲ ನೋಡಿಕೊಂಡು ನೋಡ್ಕೊಂಡು ಚೆನ್ನಾಗೇ ಇದ್ಲು. ಎಲ್ಲನೂ ಹೋಗೋದು ಬರೋರನ್ನ ಮತ್ತು ಬಸ್ಸು ಕಾರು ಎಲ್ಲ ನೋಡ್ತಿದ್ಲು ಅವಳು. ಆಚೆ ಕರ್ಕೊಂಡೋಗಿದ್ವಲ್ಲ.
ಸೊ ಮನೆಗೆ ನಾವು ಇವತ್ತು ತಾನೇ ಬಂದು ಪಾಪು ಚೆನ್ನಾಗೇ ಆಡ್ಕೊಂಡ ಅವಳೆ. ಅವಳಿಗೆ ನೋವು ಇದ್ದರೆ ಕಂಟು ಬಿಕ್ಕಿ ಅಂತ ಹೇಳಿದ್ದಾರೆ ಗಾಯ ವಾಸಿ ಆಗೋಕ್ಕೆ.
ಪಾಪುಗೆ ಆಚೆ ಹೋಗಿದ್ವಲ್ಲ ಕಿವಿ ಚುಚ್ಚಿಸೋಕ್ಕೆ, ಸೊ ಅಲ್ಲಿಂದ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಪಾಪುಗೆ ದೃಷ್ಟಿ ತೆಗೆದ್ರು ಅಮ್ಮ. ದೃಷ್ಟಿ ಎಲ್ಲ ತೆಗೆದಾದ್ಮೇಲೆ ಪಾಪುಗೆ ಎಣ್ಣೆ ಹಾಕಬೇಕಿತ್ತು ತಲೆಗೆ. ಆ ತಲೆಗೆ ಎಣ್ಣೆ ಎಲ್ಲ ಹಾಕ್ತಿದ್ದು. ಅವಳು ಅಳ್ತಿದ್ಲು, ನಿದ್ದೆ ಬರ್ತಿತ್ತೇನೋ ಅದಕ್ಕೆ ಅಳ್ತಿದ್ಲು.
ಅಳ್ಬಾರ್ದು ಬಂಗಾರಿ ನೀನು. ಓನವ ಓನು ಬಂಗಾರಿ, ಕಿವಿ ಚುಚ್ಚಿಸ್ಕೊ ಬಂದ್ರ ನೀವು? ಲಡ್ಡು ಕಿವಿ ಚುಚ್ಚಿಸ್ಕೊ ಬಂದ್ರ ಬಂಗಾರಿ? ಅಳ್ಬಾರ್ದು, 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 ಅಳ್ಬಾರ್ದು. ಬಂಗಾರ ಏನಿನು? ಬಂಗಾರಿ, ಬಂಗಾರಿ. ಓ ಓ ಓ. ಆವೈತು ಸುರಿ ಸ್ವಾಮಿ, ಆವೈತು ಇರು ಸ್ವಾಮಿ.
ಪಾಪು ತುಂಬಾ ಅಳ್ತಿದ್ಲು ಎಣ್ಣೆ ಹಾಕಬೇಕಾದ್ರೆ. ಸೊ ಅವಳು ಕಿವಿ ನೋಯ್ತಿತ್ತೋ ಇಲ್ಲ ನಿದ್ದೆಗೋಸ್ಕರ ಅಳ್ತಿದ್ಲೋ ಗೊತ್ತಿಲ್ಲ. ಸೊ ನಿದ್ದೆಗೋಸ್ಕರ ಅಂತಲೇ ಅಂತೀನಿ. ನಾನು ಅಲ್ಲಿಂದ ಬಂದು ಊಟ ಮಾಡಿರಲಿಲ್ಲ. ಸೊ ಬೆಳಗ್ಗೆ ಮಾಡ್ಕೊಂಡು ಹೋಗಿದ್ದು. ಊಟ ಎಲ್ಲ ಮಾಡಾದ್ಮೇಲೆ ಪಾಪುಗೆ ಡ್ರಾಪ್ಸ್ ಹಾಕಬೇಕಿತ್ತು. ಅವಳಿಗೆ ಟಾನಿಕ್ಗಳಿದ್ದವು ಸ್ವಲ್ಪ, ಅದನ್ನೆಲ್ಲ ಹಾಕಾದ್ಮೇಲೆ ಪಾಪು ಕಿವಿ ನೋವಿಗೆ ಕಂಟು ಬಚ್ಚಿ ಅಂತ ಹೇಳಿದರು. ಅದನ್ನೆಲ್ಲ ಹಚ್ಬಿಟ್ಟು.
ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನೋಡಿದರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಬಾಯ್.